ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾವು ನಮ್ಮ ಮಾವನ ಮಗಳು ಮದುವೆಗೆ ಹೋಗಿದ್ವಿ, ಅದ್ರದ್ದೊಂದು ವಿಡಿಯೋ ಮಾಡಿದ್ದೀನಿ. ಬನ್ನಿ ಆ ವಿಡಿಯೋನ ನೋಡ್ಕೊಂಡು ಬರೋಣ. ಮೊದಲಿಗೆ ನಾವೆಲ್ಲರೂ ಅತ್ತೆ ಮಕ್ಕಳು, ಮಾವನ ಮಕ್ಕಳು, ಅಕ್ಕ ತಂಗಿಯರೆಲ್ಲ, ಅಮ್ಮ ಎಲ್ಲರೂ ಇರೋಂಥ ಫೋಟೋಸ್ನ ಹಾಕಿದ್ದೀನಿ. ಮುಂದೆ ವೀಡಿಯೋಸ್ ಬರುತ್ತೆ, ನೋಡ್ತಾಯಿರಿ. ಮದುವೆ ಇದ್ದಿದ್ದು ಸಕಲೇಶ್ಪುರದಲ್ಲಿ. ನಂದು ಸ್ವಲ್ಪ ಚಾನಲ್ದು ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ವೀಡಿಯೋಸ್ನ ಹಾಕೋಕ್ಕಾಗಿರಲಿಲ್ಲ. ಈಗ ಕಂಟಿನ್ಯೂಸ್ ವೀಡಿಯೋಗಳನ್ನ ಹಾಕ್ತೀನಿ ಫ್ರೆಂಡ್ಸ್, ನೋಡಿ ಸಪೋರ್ಟ್ ಮಾಡಿ.
ಎಲ್ಲರೂ ಇದೆಲ್ಲ ನೈಟ್ ತೆಗೆದುಕೊಂಡಿರೋ ಅಂಥ ಫೋಟೋಸು.
ನಾವು ನೈಟೇ ಹೋಗಿದ್ವಿ ಮದುವೆಗೆ. ನೈಟ್ ಸುಮಾರು ಹತ್ತು ಗಂಟೆ ಆಯಿತು ನಾವು ಹೋಗಲಿಕ್ಕೆ. ಅಲ್ಲಿ ಹೋಗಾದ್ಮೇಲೆ ಫಸ್ಟು ಟೈಮ್ ಆಗಿದ್ದರಿಂದ ಮೊದಲು ಊಟಕ್ಕೆ ಹೋದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಬಂದು ನಮ್ಮ ಚಿಕ್ಕಪ್ಪ ನಾವು ಎಲ್ಲ ಮಾತಾಡ್ಕೊಂಡು ಕೂತಿದ್ದೀವಿ. ಹುಡುಗಿಗೆ ಶಾಸ್ತ್ರ ಕೂಡ ನಡೀತಾ ಇದೆ. ಮೊದಲಿಗೆ ಇಲ್ಲಿ ನಾವು ಬರೋಕ್ಕಿಂತ ಮುಂಚೆನೇ ಸ್ಟಾ ಶಾಸ್ತ್ರ ಎಲ್ಲ ಶುರುವಾಗಿತ್ತು. ನಾವು ಎಲ್ಲರೂ ಕೂಡ ಫುಲ್ ನಮ್ಮ ನಮ್ಮದು ಹತ್ರದ್ದು ಮದುವೆ ಆಗಿರೋದ್ರಿಂದ ಫುಲ್ ಎಲ್ಲ ನೆಂಟರಿಷ್ಟರು ಕೂಡ ಇಲ್ಲೇ ಸೇರಿದರು ಫುಲ್ಲೆಲ್ಲ. ಹೆಂಗೆ ಅಂದರೆ ಇದು ಅಮ್ಮನ ಸ್ವಂತ ಅಣ್ಣನ ಮಗಳು ಮದುವೆ, ಹಾಗೆ ನಮ್ಮ ಎರಡನೇ ಅತ್ತಿಗೆ ತಂಗಿ ಮದುವೆ. ಯಾಕಂದರೆ ಅಮ್ಮ ಮತ್ತು ಅತ್ತಿಗೆ ಒಂದೇ ಮನೆಯಿಂದ ನಾವು ಹೆಣ್ಣು ತೊಗೊಬಂದಿರೋದು, ಹಾಗಾಗಿ ತುಂಬ ಹತ್ರದ ಮದುವೆ ಇದು. ನೋಡಿ, ನಾನು ಅಮ್ಮ ಎಲ್ಲ ಕೂಡ ಬಂದು ಊಟ ಎಲ್ಲ ಮುಗಿಸ್ಕೊಂಡು ಈಗ ನಾವು ಇಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಶಾಸ್ತ್ರ ನಡೀತಾ ಇದೆ. ಮಡ್ಲು ತುಂಬ ಶಾಸ್ತ್ರ ನಡೀತಾ ಇದೆ. ಆಮೇಲೆ ಬಳೆ ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಶ್ರುತಿ ಅಂತ ನಮ್ಮ ಮಾವನ ಮಗಳು, ನಮ್ಮ ಅಕ್ಕ ಎಲ್ಲರೂ ಕೂಡ, ಗಂಡಿನ ಕಡೆಯವರು ಕೂಡ ನಮಗೆ ನೆಂಟರು, ಅವರೂ ಹತ್ರದ ರಿಲೇಷನ್ನೇ, ಬೇರೆ ಯಾರೂ ಅಲ್ಲ. ಸೊ ಹಂಗಾಗಿ ಎರಡೂ ಕಡೆ ಮದುವೆ ನಮಗೆ ಮದುವೆ ಮನೇಲಿ ಇರೋ ಇರೋರೆಲ್ಲರೂ ಕೂಡ ಪರಿಚಯ. ಯಾಕಂದರೆ ಎರಡೂ ಮನೆಯವರು ನಮಗೆ ಪರಿಚಯ ಇರೋದು, ಪರಿಚಯ ಅಂತಲ್ಲ, ಎರಡೂ ಕಡೆ ನಮಗೆ ಹತ್ರ ಸಂಬಂಧ ಆಗಿರೋದ್ರಿಂದ ಅಲ್ಲಿ ಇದ್ದಿದ್ದಷ್ಟು ಜನಗಳು ಕೂಡ ನಮ್ಮ ನೆಂಟರಿಷ್ಟರೇ ಆಗಿದ್ದರು. ಹಾಗಾಗಿ ತುಂಬ ಚೆನ್ನಾಗಿತ್ತು. ಚೌಟ್ರಿ ಕೂಡ ತುಂಬ ಚೆನ್ನಾಗಿತ್ತು. ಮದುವೆನೂ ತುಂಬಾ ತುಂಬ ಚೆನ್ನಾಗಿತ್ತು. ನಮ್ಮ ರೇಖಕ್ಕ ಎಲ್ಲ ಶಾಸ್ತ್ರ ಮಾಡ್ತಾ ಇದ್ದಾರೆ. ಅಕ್ಕ ರೇಖಕ್ಕನಿಗೆ ತಂಗಿ, ಸ್ವಂತ ಚಿಕ್ಕಪ್ಪನ ಮಗಳೇ. ಹಾಗಾಗಿ ಎಲ್ಲ ನಮ್ಮ ಅಕ್ಕನೇ ಮುಂದೆ ನಿಂತೆಲ್ಲ ಶಾಸ್ತ್ರ ಎಲ್ಲ ಓಡಾಡ್ಕೊಂಡು ಮಾಡ್ತಾಯಿದ್ದಾರೆ. ನಾವು ಕುತ್ಕೊಂಡು ನೋಡ್ತಾ ಇದ್ದೀವಿ. ತುಂಬ ಚೆನ್ನಾಗಿತ್ತು ಮದುವೆ. ನೈಟ್ ಊಟ ಕೂಡ ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಚಾರು ಬೇರೆ ಮಲ್ಕೊಂಡಿದ್ಲಲ್ಲ, ಅವಳಿಗೆ ಊಟ ಮಾಡ್ಸೋಕ್ಕೆ ಎಬ್ರಿಸಿ ಸ್ವಲ್ಪ ಹಿಂಸೆ ಆಗ್ತಾಯಿತ್ತು. ನನ್ನ ಮಗಳು ನಮ್ಮ ಮನೆಯವರು ಇಲ್ಲೇ ಇದ್ದಾರೆ. ನನ್ನ ಮಗಳು ಮಲ್ಕೊಬಿಟ್ಟಿದ್ದಾಳೆ ನೋಡಿ. ನಮ್ಮ ಆಂಟಿ, ನಮ್ಮ ಮಾವನ ಮಗ, ಮಾವನ ಮಗನ ಹೆಂಡ್ತಿ ಮತ್ತು ನಮ್ಮ ಅಕ್ಕ ಎಲ್ಲರೂ ಕೂಡ ಇಲ್ಲೇ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ನಾನು ಕೂಡ ಇಲ್ಲೇ ಇದ್ದೀನಿ ನಮ್ಮ ಮನೆಯವ್ರ ಜೊತೆಗೇ. ಆಮೇಲೆ ಮಾತಾಡ್ಕೊಂಡಾದಮೇಲೆ ಎಲ್ರಿಗೂ ಅರ್ಶಿನ ಕುಂಕುಮ ಕೊಡೋಕೆ ಹೋಗೋಣ ಬಾ ಅಂತ ನಮ್ಮ ಅತ್ತೆ ಮಗಳು ಪ್ರೀತಿ ನಾನು ಎಲ್ಲ ಅರ್ಶಿನ ಕುಂಕುಮ ಕೊಡೋಣ ಅಂತ ಹೋಗ್ತಾ ಇದ್ದೀವಿ, ಹೊರಟಿದ್ದೀವಿ ಇವಾಗ. ಫಂಕ್ಷನ್ನು ಅಂತ ಅಂದಮೇಲೆ ತುಂಬ ಜನ ಸೇರಿರ್ತಾರೆ. ಇದು ನಮ್ಮ ಮನೆ ಮದುವೆನೇ.
ಎಲ್ಲರೂ ಖುಷಿ ಖುಷಿಯಿಂದ ಓಡಾಡಿಕೊಂಡು ಮದುವೆಯಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದೀವಿ. ನೋಡಿ, ಅವಳು ಈಗ ಲಾಸ್ಟ್ನೇವಳು ನಮಗೆ ಇದ್ದವಳು, ಈಗ ಅವಳದೇನೆ ಮದುವೆ ಈಗ ನಡೀತಾ ಇರೋದು. ಹಾಗಾಗಿ ಎಲ್ಲರೂ ಮದುವೆಗೆ ಬಂದಿದ್ದಾರೆ. ನೋಡಿ, ಇಲ್ಲಿ ಲಾವಣ್ಯ ಅಂತ ಇವಳು ಕೂಡ ನಮ್ಮ ಲಾಸ್ಟ್ನೇ ಮಾವನ ಮಗಳು. ಇಲ್ಲೇ ಇದ್ದೀವಿ ಎಲ್ಲರೂ. ನೋಡಿ, ಎಲ್ಲನೂ ಇಲ್ಲಿ ಸ್ವಲ್ಪ ವೀಡಿಯೋ ಲೆಂತ್ ಇರೋದ್ರಿಂದ ಸ್ವಲ್ಪ ಫಾಸ್ಟಾಗಿ ನಾನು ಮಾಡಿದ್ದೀನಿ. ಸೊ ಹಂಗಾಗಿ ನೋಡಿ ಎಲ್ಲರೂ ಕೂಡ ಇಲ್ಲೇ ಇದ್ದೀವಿ, ನಾನು ಕೂಡ ಇಲ್ಲೇ ಇದ್ದೀನಿ. ಎಲ್ರಿಗೂ ಅರ್ಶಿನ ಕುಂಕುಮ ಕೊಟ್ಟು ಬಂದ್ವಿ. ಈಗ ಬಳೆ ಶಾಸ್ತ್ರ ನಡೀತಾ ಇದೆ. ನಮ್ಮ ಹುಡುಗಿಗೆ ಶ್ರುತಿಗೆ ಬಳೆ ತೊಡ್ಸೋ ಶಾಸ್ತ್ರ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಕರಿಬಳೆ, ನಮ್ಮ ಕಡೆ ಎಲ್ಲ ಕರಿಬಳೆನೇ ನಾವು ಹಾಕೋದು ಜಾಸ್ತಿ. ಒಂದೊಂದು ಕಡೆ ಒಂದೊಂದು ಸಂಪ್ರದಾಯ ಇರುತ್ತೆ. ಕೆಲವೊಂದು ಕಡೆ ಹಸಿರು ಬಳೆ ಹಾಕ್ತಾರೆ, ನಮ್ಮ ಕಡೆ ಕಪ್ಪು ಬಳೆ ಹಾಕ್ತೀವಿ. ಮತ್ತು ನಾವು ಎಷ್ಟು ಜನ ಅಲ್ಲಿ ಬಳೆ ತೊಡ್ಸ್ಕೊಳಕ್ಕಿರ್ತೀವಿ ಅಷ್ಟು ಜನಕ್ಕೂ ಕೂಡ ಅವರು ಕರಿಬಳೆನ ಹಾಕ್ತಾರೆ. ಅಷ್ಟು ಇಷ್ಟು ಅನ್ನಲ್ಲ, ಎಲ್ರಿಗೂ ಎಷ್ಟೆಷ್ಟು. ನಾನಂತೂ ಎರಡೆರಡು ಡಜನ್ ಬಳೆ ಹಾಕಿಸ್ಕೊಂಡಿದ್ದೆ. ನಾವು ಫುಲ್ಲು ನಮ್ಮ ಅತ್ತೆ ಮಕ್ಕಳು ಮತ್ತು ನಮ್ಮ ಅಕ್ಕರೆಲ್ಲರೂ ಎರಡೆರಡು ಡಜನ್ ಬಳೆಗಳನ್ನ ಹಾಕಿಸ್ಕೊಂಡಿದ್ವಿ. ತುಂಬ ಖುಷಿ ಆಯಿತು ನಮಗೆ, ಕೈ ತುಂಬ ಬಳೆ ಹಾಕ್ಕೊಂಡಿದ್ದೀವಿ ನಾವಂತೂ. ಎಲ್ಲರೂ ರೇಗ್ಸೋರು, ಏನು ಮದುವೆ ಹುಡುಗಿಗಿಂತ ನೀವುಗಳೇ ಜಾಸ್ತಿ ಕರಿಬಳೆ ಹಾಕ್ಕೊಂಡಿದ್ದೀರಲ್ಲ ಅಂತ ರೇಗ್ಸೋರು. ನಮಗಿಷ್ಟ ಕರಿಬಳೆ ಹಾಕ್ಕೊಳ್ಳೋದಂದರೆ, ನಮಗೆ ತುಂಬ ಇಷ್ಟ. ಕರಿಬಳೆ ಎಲ್ಲ ಹಾಕಿಸ್ಕೋಬೇಕಾದ್ರೆ ನಮ್ಮ ಮದುವೆ ಆಗಿದ್ದ ಟೈಮಿಂದೇ ನೆನಪು ಬರ್ತಾಯಿತ್ತು. ನಮ್ಮ ಮದುವೆಗಳಲ್ಲೂ ಹಿಂಗೆ ಅಲ್ವಾ, ಎಲ್ರಿಗೂ ಕರಿಬಳೆ ಹಾಕಿಸ್ತಾ ಇದ್ದಿದ್ದು, ನಾವು ಹಾಕಿಸ್ಕೊಳ್ತಾ ಇದ್ದಿದ್ದು. ಆ ಟೈಮಲ್ಲಿ ನಮಗೆ ಏನೋ ಒಂದು ಮದುವೆ ಆಗ್ತಿದ್ದೀವಲ್ಲ, ಏನೋ ಒಂಥರ ಸ್ವಲ್ಪ ಭಯ ಗಾಬರಿ ಇರ್ತಿದೆ ಇರೋದು. ಬಟ್ ಇವಾಗಾದರೆ ಖುಷಿ ಖುಷಿಯಿಂದ ನಾವು ಮದುವೆ ಮಾಡ್ತಿದ್ದೀವಲ್ಲ ಅನ್ನೋ ಒಂದು ಖುಷಿ ಖುಷಿಯಿಂದ ಬಳೆ ಹಾಕಿಸ್ಕೊತಾ ಇರ್ತೀವಿ. ನೋಡಿ, ಎಲ್ಲರೂ ಹಾಕಿಸ್ಕೊಳ್ತಾ ಇದ್ದಾರೆ. ಚೆನ್ನಾಗಿರುತ್ತೆ. ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಒಂದೇ ಥರ ಸೇರಿಕೊಂಡು ಒಂದು ಜಾಗದಲ್ಲಿ ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಒಂದು ಒಳ್ಳೆ ಟೈಮ್ನ ಕಳೆಯೋದಿದೆಯಲ್ಲ, ಅದೆಷ್ಟು ಚೆನ್ನಾಗಿರುತ್ತಲ್ವ. ಯಾವಾಗಲೂ ನಮ್ಮ ಮನೇಲಿ ನಾವಿರ್ತೀವಿ, ಅವ್ರ ಮನೆಗಳಲ್ಲಿ ಅವ್ರು ಇರ್ತೀವಿ. ಬಟ್ ಇಂಥ ಫಂಕ್ಷನ್ಗಳಲ್ಲಿ ತಾನೇ, ಇಂಥ ಸಂದರ್ಭಗಳಲ್ಲಿ ತಾನೇ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಕೂತ್ಕೊಂಡು ಮಾತಾಡೋದೇ ಆಗಿರಬಹುದು, ಒಬ್ರಿಗೊಬ್ರಿಗೆ ಸ್ವಲ್ಪ ಚುಡಾಯಿಸ್ಕೊಂಡು ಹಿಂಗೆ ತಮಾಷೆಯಾಗಿ ಕಾಲು ಎಳ್ಕೊಂಡು ಮಾತಾಡ್ಕೊಂಡು ಕೂತ್ಕೊಳ್ಳೋದು. ಇಲ್ಲಿ ನೋಡಿ, ಅಮ್ಮ, ನಾನು ಮತ್ತು ನನ್ನ ಅತ್ತೆ ಮಗಳು ಪ್ರೀತಿ ಎಲ್ಲರೂ ಕೂಡ ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಖುಷಿ ಆಗುತ್ತೆ. ಇಲ್ಲಿ ನಮ್ಮ ಆಂಟಿ, ನನ್ನ ತಮ್ಮದಿರೆಲ್ಲ ಕುತ್ಕೊಂಡು ಹರಟೆ ಹೊಡಿತಾ ಕೂತಿದ್ದಾರೆ. ವಿನು, ಮನು, ಮದನ್ ಎಲ್ಲ, ನಮ್ಮ ಆಂಟಿ ಎಲ್ಲ. ನೋಡಿ, ಅದು ಪಾಪ ನಿದ್ದೆ ಬಂದಿದೆ ಆಂಟಿಗೆ, ತೂಗುಡಿಸ್ತಾ ಕೂತೈತೆ. ನಾನು ವೀಡಿಯೋ ಮಾಡೋದಕ್ಕೆ ನಮ್ಮ ಅಕ್ಕನ ಮಗಳು ಕೈಲಿ ಕೊಟ್ಟಿದ್ದೆ ಚಿಕ್ಕವಳಿಗೆ ಸ್ವಲ್ಪ, ಹಾಗಾಗಿ ಅವಳು ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ವೀಡಿಯೋ ಮಾಡಿದ್ದಾಳೆ. ಬಟ್ ಅದರಲ್ಲೇ ಏನು ಮಾಡೋಕ್ಕಾಗಲ್ಲ ಪಾಪ, ಯಾಕಂದರೆ ಯಾವಾಗ್ಲೂ ನನಗೆ ಅಂದರೆ ನಾನು ಮಾಡೋದಂತಲ್ಲ, ನಾನು ಸ್ವಲ್ಪ ಅಲ್ಲಿ ಇಲ್ಲಿ ಇರ್ತೀನಲ್ವ, ಹಂಗಾಗಿ ವೀಡಿಯೋನ ನಾನು ಫುಲ್ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಪಾಪ ಅವಳ ಕೈಲಿ ಕೊಟ್ಟಿದ್ದೆ.
ಕೊಬ್ಬರಿ ಮತ್ತು ಬೆಲ್ಲ ನಾವು ಹಂಚುತ್ತೀವಿ ಬಳೆ ಶಾಸ್ತ್ರ ಆಗಬೇಕಾದ್ರೆ. ಎಲ್ರಿಗೂ ಇವಾಗ ಹಂಚಿದ್ರು, ರೇಖಕ್ಕನೇ ತೊಗೊಂಡೋಗಿ ಕೊಟ್ಟು ನಾವು ಕೂಡ ತಿಂದ್ವಿ, ಚೆನ್ನಾಗಿತ್ತು. ತಿಂದ್ಕೊಂಡು ಬಂದು ಈಗ ನಾವು ಬಳೆ ತೊಡಿಸ್ಕೊಳ್ಳೋಕ್ಕೆ ಅಂತ ಕೂತಿದ್ದೀವಿ. ಹಂಗೆ ಒಂದು ಸಣ್ಣದು ಈಗ ನಾನು ಫೋನ್ ತೊಗೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಈಗ ನೆಕ್ಸ್ಟು ನಾವು ಬಳೆ ತೊಡಿಸ್ಕೊಬೇಕು. ನಾನು ಬಳೆನ ಜಾಸ್ತಿ ತೊಡಿಸ್ಕೊಳ್ತೀನಿ, ಯಾಕಂದರೆ ನಾನು ಮೊದಲೇ ಹೇಳ್ದಂಗೆ ಕರಿಬಳೆ ಡೈಲಿ ಹಾಕೊಳ್ತೀವೋ ಇಲ್ವೋ ಗೊತ್ತಿಲ್ಲ, ಆದರೆ ಮಾತ್ರ ಮದುವೆ ದಿನ ಹಿಂದಿನ ದಿನ ಮಾತ್ರ ನಾವು ಎಲ್ಲರೂ ಕೈ ತುಂಬ ಬಳೆನ ಹಾಕಿಸ್ಕೊತೀವಿ. ಹಾಗಾಗಿ ಇವಾಗ್ಲೂ ಹಾಕಿಸ್ಕೊತಾ ಇದ್ದೀವಿ. ತುಂಬ ಜನನೂ ಆಯಿತು, ಅಮ್ಮರು ಅಕ್ಕರ್ದು ಎಲ್ಲ, ಅಕ್ಕನೂ ಹಾಕಿಸ್ಕೊಂಡಿಲ್ಲ ಇನ್ನು, ಅಮ್ಮ ಆಯಿತು, ಈಗ ನಾ ಪ್ರೀತಿ ಹಾಕಿಸ್ಕೊತಿದ್ದಾಳೆ. ತುಂಬ ಜನದ್ದಾಗಿದೆ ನೋಡಿ, ಎಷ್ಟು ಬಳೆ ತೊಗೊಬಂದಿದ್ದಾರೆ ಎಷ್ಟೊಂದು. ಪಾಪ ಅವರೂ ಕೂಡ ಮೂರು ನಾಲ್ಕು ಜನ ಬಳೆ ಹಾಕ್ತಾನೆ ಇದ್ದಾರೆ. ನೋಡಿ ಇಲ್ಲಿ ಮಕ್ಕಳೆಲ್ಲ ಆಲ್ರೆಡಿ ಆಯಿತು ಟೈಮು, ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಆಯಿತು. ನಮ್ಮ ಮನೆಯವರಿಗೆಲ್ಲ ನಿದ್ದೆ ಬಂದುಬಿಟ್ಟು ಕೂತ್ಕೊಂಡಿದ್ದಾರೆ. ನನ್ನ ತಮ್ಮ ನನ್ನ ಮಗಳನ್ನ ಮಲಗಿಸ್ಕೊಂಡಿದ್ದಾನೆ, ಪಾಪ ಅದು ಮಲ್ಕೊಂಡಿದೆ. ನಾವು ಕೂಡ ಇವಾಗ ಬಳೆ ಎಲ್ಲ ತೊಡಿಸ್ಕೊಂಡು ರೂಮ್ ಕೊಟ್ಟಿದ್ದಾರೆ. ರೂಮ್ಗೆಲ್ಲ ಮಕ್ಕಳು ನಮ್ಮ ಮನೆಯವರು ಎಲ್ಲ ಹೋಗಿ ಮಲ್ಕೊತಾರೆ. ನಾವು ಸ್ವಲ್ಪ ಟೈಮಲ್ಲಿ ಶಾಸ್ತ್ರ ಎಲ್ಲ ನೋಡಿಬಿಟ್ಟು ಆಮೇಲೆ ಹೋಗಿ ಮಲ್ಕೊಳ್ಳೋದು. ನಂದು ಬಳೆ ಇವಾಗೆಲ್ಲ ತೆಗಿತಾ ಇದ್ದೀನಿ, ಮಾಮೂಲಿ ಹಾಕ್ಕೊಂಡಿದ್ದ ಬಳೆನ ಈಗ ಬಳೆ ಹಾಕಿಸ್ಕೊತೀನಿ. ಹಾಗೆ ನಮ್ಮ ನಳಿ ಅಕ್ಕನೂ ಬಂದಿದ್ದಾರೆ, ಬಳೆ ಹಾಕಿಸ್ಕೊತಾ ಇದ್ದಾರೆ ಅವರು ಕೂಡ. ಅವರು ಮಕ್ಕಳು ಚಿಕ್ಕವಿರೋದ್ರಿಂದ ಪಾಪ ಅವ್ರಿಗೂ ಮಕ್ಕಳು ಕಷ್ಟ. ಇಲ್ಲಿ ದಿವ್ಯಾ ಕೂಡ ಒಂದು ಮಗಳನ್ನು ಮಲಗಿಸ್ತಿದ್ದಾರೆ. ಇವರು ನಮ್ಮ ಅತ್ತಿಗೆ ತಂಗಿರು. ಇವಾಗ ಅತ್ತಿಗೆ ತಂಗಿರು ಅಂದರೆ ನನಗೆ ಮಾವನ ಮಕ್ಕಳೇ, ಬೇರೆ ಯಾರೂ ಅಲ್ಲ. ಹಂಗೆ ಈಗ ಹಂಗಾಗಿ ಈಗ ನಾನು ಬಳೆನ ತೊಡಸ್ಕೊಳ್ತಾ ಇದ್ದೀನಿ. ಅದಕ್ಕೆ ನಮ್ಮ ಅಕ್ಕ ಹೇಳ್ತಿದ್ದಾಳೆ ಸ್ವಲ್ಪ ಚಿಕ್ಕ ಸೈಜ್ ಹಾಕಿಸ್ಕೊ ಅಂತ. ಇಲ್ಲ, ನಾನು ಡೈಲಿ ಅಕ್ಕ ಬಿಚ್ಚಿಡಬೇಕು, ಹಂಗಾಗಿ ಸ್ವಲ್ಪ ದೊಡ್ಡ ಸೈಜೇ ಹಾಕಿಸ್ಕೊಳ್ತೀನಿ ಅಂತ ಹಾಕಿಸ್ಕೊಳ್ತಾ ಇದ್ದೀನಿ. ಇನ್ನೇನು ನಮ್ಮದು ಆಯಿತು, ಬಳೆ ತೊಡಿಸಿದ್ದು ತೊಡಿಸ್ಕೊಂಡಿದ್ದು ಆಯಿತು. ಈಗ ಅಕ್ಕರದು ಆಯಿತು, ಎಲ್ರದ್ದು ಆಯಿತು ಆಲ್ಮೋಸ್ಟು. ಇನ್ನೇನು ಬಳೆ ಶಾಸ್ತ್ರ ಮುಗಿತಾ ಬಂತು. ನಮ್ಮ ರೇಖಕ್ಕನೂ ಕೂಡ ಅವಳು ಬಳೆ ಹಾಕ್ಕೊತಾ ಇದ್ದಾಳೆ, ಯಾಕೆಂದರೆ ಅವಳೇ ಬಳೆ ತೊಡ್ಸೋದ್ರಿಂದ ಅವಳಿಗೆ ಅಭ್ಯಾಸ ಇರುತ್ತಲ್ವ, ಹಾಗಾಗಿ ಅವಳೇ ಹಾಕ್ಕೊಂಡ್ಲು.
Hi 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 boys.
ಆಯ್ ಆಯ್.
ಏನು ಮಗ, ಇವರೆಲ್ಲ ನಮ್ಮ ಅಣ್ಣ ತಮ್ಮ, ಹಾಗೆ ನಮ್ಮ ಏನೋ ನಿನ್ನ ಹೆಸರು?
ನೀ ಹಿಂಗ್ ಮಾಡ್ಬೇಡ ಕಣಕ್ಕ, ವಯಸ್ಸು ಇವಾಗ್ಲೇ ಕೊಡ್ಬೇಡ, ಆಮೇಲೆ ಗುರು.
ಆಮೇಲೆ ಕೊಡೋದು ಕಣ, ಇವ್ರು ಇವಾಗಲೇ ಕೊಡು ಅಂದ್ರಲ್ಲ ಅದಕ್ಕೆ. ಅವೆಲ್ಲ ಗೊತ್ತು, ನನ್ನ ಮಕ್ಕಳೆಲ್ಲ ಗೊತ್ತು, ನೀವೆಲ್ಲ ಗೊತ್ತಿಲ್ಲ ಅಷ್ಟೇ.
ಇದು ಅಪ್ಪನಿಗೆ ಅಪ್ಪನಿಗೆ ಮಾಡಿದಲ್ಲ ನಾವು ನಮ್ ಕಾರಲ್ಲಿ.
ಬೇಡ.
ಅಕ್ಕ, ನುಗ್- ನುಗ್ಗೆಕಾಯಿ ಪಲಾವ್ ಮಾಡು.
ಆ, ನೀನ್ ನುಗ್ಗೆಕಾಯಿ ಪಲಾವ್
ಏನಕ್ಕ, ನಿಜವಾಗ್ಲೂ ಫೇಮಸ್ ಆಗ್ತೀಯ.
ಯವ್ವ ನಮ್ಮಪ್ಪ.
ನುಗ್ಗೆಕಾಯಿ ಪಲಾವ್
ಏ ಆಗ್ಲಕಾಯಿ ಪಲಾವ್ ಬೇಡವೇನೋ?
ನಾವು ಮಾಡಿವಿ, ಅದಕ್ಕೆ ನಮ್ದೇ ಆದ ವಿಡಿಯೋ ಮಾಡು.
ಏ ಆಗ್ಲು, ಓಯ್ ಮಗ, ಆಗ್ಲಕಾಯಿ ಪಲಾವ್ ಬೇಡವಾ?
ಏನಕ್ಕವಾ?
ನೋಡಿ, ಎಲ್ಲ ಮಾತಾಡ್ತಾ ಕೂತಿದೀವಿ ಒಂದ್ ರೌಂಡ್ ಎಲ್ರು. ಇವಾಗಿನ ಬಳೆಶಾಸ್ತ್ರ ಆಯ್ತು. ನೋಡಿ, ನಮ್ಮ ಆಂಟಿ ಬ್ಯಾಗ್ ಹತ್ತಕೊಂಡೆಲ್ಲ ಹೊರಟೈತೆ. ನಮ್ಮನೆಯವ್ರು ನಿಂತ್ಕೊಂಡಲ್ಲಿ ನಿದ್ದೆ ನಿದ್ದೆ ಅಂತಿದ್ದಾರೆ.
ಅತ್ತೆ ಬಿಸಿ ಅಲ್ಲಿ.
ನೋಡಿ, ನಮ್ಮ ಪ್ರೀತಿ ಮಾತಾಡ್ತಾ ಇದ್ದಾಳೆ.
ಹಾ, ಏನ್ ಮಾಡಲ್ಲ.
ನೋಡಿ, ಅಳಿಮಯ್ಯ ಅತ್ತೆ ಮಾತಾಡ್ತಾ ಇದ್ದಾರೆ.
ಹಾ.
ನೋಡಿ, ಹಳೆಯ ಅತ್ತೆಯ ಸಂಭಾಷಣೆ. ದೊಡ್ಡನಾದ್ರಿ
ಮಲ್ತೀನಿ.
ನಿದ್ದೆ ಮಾಡು ಪಾಪ ನಮ್ಮ ಹುಡ್ಗಂಗೆ. ನಮ್ಮನೆಯವರಲ್ಲೇ ತೂಗುಡಿಸ್ ತೂಗುಡಿಸ್ ತಪ್ಪಡೆಯೇ ಅಂತಿದ್ದಾರೆ. ಹೋಗಿ ಮಲ್ಕೊಬಿಡಿ. Good night, bye bye bye. ಬರ್ತೀನಿ. ಆ ರೀ, ಅವಳನ್ನ ತೋರಿಸಿ ಈ ಕಡೆ ಸ್ವಲ್ಪ. ಅವಳೊಂದು ವಿಡಿಯೋದಲ್ಲೂ ಬಂದಿಲ್ಲ. ನಮ್ಮನೆ ರೀ, ತೋರಿಸಿ ಪಾಪನ, ತೋರಿಸಿಪ್ಪ. ನಮ್ಮನೆ ಪಾಪು ಮಲಗಿದ್ದಾಳೆ, ನಮ್ಮ ಗುಬ್ಬಿ ಮರಿ. ಹಾಂ, bye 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 bye. Pranav, go back. Bye Pranav, bye bye. Prajwal, bye. ಏ, ಲಗೇಜ್ ಎಲ್ಲ ತಗೊಂಡೋಗಿಪ್ಪ, ಲಗೇಜ್ ಎಲ್ಲ ತಗೊಂಡೋಗಿ. ನೋಡಿ, ಎಲ್ಲ ಪ್ಯಾಕಪ್, ಮದ್ವೆದೆಲ್ಲ ಪ್ಯಾಕಪ್.
ನಮ್ಮ ಮನ್ಮಥ ರಾಜ್ಕುಮಾರ ವಿಡಿಯೋ ಬೇಡ ಅಂತಿದ್ದಾನೆ. ಅಲ್ಲಿ ಅತ್ತೆ ಹಾಯ್ ಹಾಯ್ ಬಗ, ಹಾಯ್ ಮಾಡ ಬಗ.
ಏ ಈ ಲಗೇಜ್ ಎಲ್ಲ ಹಾಯ್.
ನಮ್ಮ ಅತ್ತೆ ಮಗಳೇ ಇವಳು, ಅತ್ತೆ ಮಗಳೇ ಮುತ್ತಿನ ಚಂಡೆ. ಇಲ್ಲ ನೋಡಿ ಡ್ಯಾನ್ಸ್ ಮಾಡ್ತಾ ಇದ್ದ ಮನೆ ಹುಡುಗಿ. ಹಾಯ್ ಹುಡುಗಿ ಅಂದೆ.
ನಾಳೆ ಬರಕಿತ್ತು ಅಂಗಡಿಗೆ ನಾಳೆ ಸಂಜೆನೆ ಕೊಟ್ಟು ಕಳ್ಸಿದ್ದಾರೆ. ಅಂಗಡಿಗೆ ನೀನೇ ಬಾಗಿಲು ಬೆಳಗ್ಗೆ ಅಂತ ಅಲ್ಲಿ ಕೆಲ್ಸ ನಾಳೆ ಬೆಳಗ್ಗೆ ಬರಕಿತ್ತು.
ಬರಲ್ಲ ಅಂದೆ.
ಕೆಲಸ ಇಲ್ಲ.
ಹಾಯ್ ಮಾಡು.
ಇಲ್ಲಿ ಎಲ್ಲರೂ ಕುತ್ಕೊಂಡು ಏನೇನೋ ತಮಾಷೆಯಾಗಿ ಮಾತಾಡ್ತಾ ಕೂತಿದ್ವಿ. ನಮ್ಮನೆಯವರು, ಅಮ್ಮ, ಅತ್ತೆ ಎಲ್ಲರೂ ಮಲ್ಕೊಳಕ್ಕೆ ಹೋದರು. ಎಲ್ಲರೂ ಕೂಡ ಮಲ್ಕೊಳಕ್ಕೆ ಹೋದರು. ನಾವು ಹೋಗಬೇಕು. ಹಾಗೆ ಸ್ವಲ್ಪ ಎಲ್ಲರೂ ಸೇರಿಕೊಂಡು ಒಂದು ಸ್ಟೆಪ್ ಮದುವೆ ಹುಡುಗಿ ಜೊತೆಗೆ ಒಂದು ಹಂಗೆ ಸಿಂಪಲಾಗಿ ಒಂದು ಡ್ಯಾನ್ಸ್ ಮಾಡ್ತಾಯಿದ್ದೀವಿ. ನನಗಂತೂ ಡ್ಯಾನ್ಸ್ ಬರೋಲ್ಲ, ನಮ್ಮ ಅಕ್ಕರೆಲ್ಲ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ನಮ್ಮ ಅತ್ತಿಗೆದಿರು ಎಲ್ಲ ಚೆನ್ನಾಗಿ ಇವರೆಲ್ಲ ಡ್ಯಾನ್ಸ್ ಮಾಡ್ತಾರೆ. ಡ್ಯಾನ್ಸೆಲ್ಲ ಮುಗಿಸ್ಕೊಂಡು ಹೋಗಿ ಮಲ್ಕೊಂಡ್ವಿ. ನಾವು ಬೆಳಗ್ಗೆ ನೈಟೆಲ್ಲ ಅರಿಶಿನ ಶಾಸ್ತ್ರ ಮತ್ತು ಹಸೆ ಶಾಸ್ತ್ರ ಎಲ್ಲ ಇತ್ತು. ನಾವು ಹೋಗಿ ಮಲ್ಕೊಂಡ್ವಿ. ಹಂಗಾಗಿ ನಾವು ಅಂದರೆ ಚೌಟ್ರಿಯಿಂದ ಸ್ವಲ್ಪ ದೂರ ಇತ್ತು ಇದು ರೂಮ್ಗಳು, ಹಂಗಾಗಿ ನಾವು ಅರಿಶಿನ ಶಾಸ್ತ್ರದಲ್ಲಿ ಭಾಗವಹಿಸೋಕ್ಕಾಗಲಿಲ್ಲ. ಎಲ್ಲರೂ ಸ್ವಲ್ಪ ಹೊತ್ತು ಡ್ಯಾನ್ಸ್ ಮಾಡಿಬಿಟ್ಟು ರೂಮ್ಗೆ ಹೋಗಿ ಮಲ್ಕೊಂಡ್ವಿ. ಬೆಳಗ್ಗೆ ಎದ್ದು ಬೇಗನೆ ರೆಡಿಯಾಗಿ ಬಂದ್ವಿ. ಬೇಗ ಧಾರೆ ಮುಹೂರ್ತ ಬೇಗ ಬಂದು ಮುಹೂರ್ತ ಬೇಗ ಬಂದಿತ್ತು, ಹಾಗಾಗಿ ಮುಹೂರ್ತ ಮುಗ್ದಿತ್ತು. ಈಗ ಎಲ್ಲರೂ ಕೈ ನೀರು ಬಿಡ್ತಾ ಇದ್ದಾರೆ, ನಾವು ಕೂಡ ಬಂದಿದ್ದೀವಿ. ನಮ್ಮ ಅಕ್ಕ ನೋಡಿ, ಅಕ್ಕ ಭಾವ ಇವರೇ, ಇವರು ಕೂಡ ಇಲ್ಲಿ ಕೈ ನೀರು ಬಿಡೋಕೆ ನಿಂತಿದ್ದಾರೆ. ನಾವು ಇಲ್ಲಿ ಹಿಂದೆ ನಿಂತಿದ್ದೀವಿ. ನಮ್ಮ ಮಾಮ ಎಲ್ಲ ನಮ್ಮಮ್ಮನ ಲಾಸ್ಟ್ನೇ ತಮ್ಮ ಕೈ ನೀರೆಲ್ಲ ಬಿಡ್ತಾ ಇದ್ದಾರೆ. ಈ ಕಡೆ ನಮ್ಮ ಅತ್ತಿಗೆ ಇದ್ದಾರೆ ನೋಡಿ, ಇವರೇ ನಮ್ಮ ಅತ್ತಿಗೆ, ನಮ್ಮ ಎರಡನೇ ಅಣ್ಣನ ಮಿಸ್ಸಸ್ಸು. ಇವಾಗ ನಾವು ಕೂಡ ಕೈ ನೀರು ಬಿಡಬೇಕು. ಅಂದರೆ ಜನ ಸ್ಟಾರ್ಟಿಂಗ್ ಅಲ್ವಾ, ಈಗ ಕೈ ನೀರು ಬಿಡ್ತಾ ಇದ್ದಿದ್ದು, ಹಂಗಾಗಿ ಎಲ್ಲರೂ ಇದು ಮಾಡ್ತಿದ್ದಾರೆ. ನಮ್ಮಮ್ಮನ ತಂಗಿ ಇದ್ದಾರೆ, ಎರಡನೇ ತಂಗಿ ಇಲ್ಲೇ ಇದ್ದಾರೆ. ತುಂಬ ಜನ ಕೈ ನೀರು ಬಿಡ್ತಾಯಿದ್ರು ನೋಡಿ. ಎಲ್ಲರೂ ಹಾಗೆ ರೇಖಕ್ಕ ಮತ್ತು ನಳಿ ಅಕ್ಕ ಕೈ ನೀರು ಬಿಟ್ಟು ಹೋಗ್ತಾ ಇದ್ದಾರೆ. ಈಗ ನಾವು ಬಿಡೋಕೆ ಹೋಗಬೇಕು. ತುಂಬ ರಶ್ ಇದ್ದಿದ್ದರಿಂದ ಎಲ್ಲ ಹಿಂದ್ಗಡೆ ನಿಂತ್ಕೊಂಡು ಕಾಯ್ತಾ ಇದ್ದೀವಿ. ಬೇಗ ಬೆಳಗ್ಗೆ ಬೇಗ ಮುಹೂರ್ತ ಬಂದಿದ್ದರಿಂದ ಎಲ್ಲರೂ ಕೈ ನೀರು ಬಿಡೋ ಟೈಮಿಗೆ ಜಾಸ್ತಿ ಬಂದಿರೋದು, ಹಂಗಾಗಿ ಕೈ ನೀರು ಬಿಡೋಕ್ಕೆ ಈಗಿದ್ದೀವಿ. ಇಲ್ಲಿ ರಾಣಿ ಅಂತ ಇವರು ನಮ್ಮ ಮಾವನ ಮಗಳು, ಇವರು ಕೂಡ. ಆದರೆ ಇವ್ರದ್ದು ಸ್ವಲ್ಪ ವೀಡಿಯೋ ತಗೊಳಕ್ಕಾಗಿರಲಿಲ್ಲ, ಹಾಗಾಗಿ ಫೋಟೋ ಹಾಕಿದ್ದೀನಿ. ನಮ್ಮ ಅತ್ತಿಗೆ ಎಲ್ಲ ಇಲ್ಲೇ ಇದ್ದಾರೆ. ಮತ್ತು ನಮ್ಮ ಆಂಟಿ ಮತ್ತು ಅವರ ನಾದಿನಿ ಇಬ್ಬರು ಸೇರ್ಕೊಂಡು ಕೈ ನೀರು ಬಿಡ್ತಾಯಿದ್ದಾರೆ, ನಮ್ಮ ಅಮ್ಮನ ತಂಗಿಯವರು. ಹಾಗೆ ನನ್ನ ಮಗಳು ಮತ್ತು ನಮ್ಮ ಅಣ್ಣನ ಮಗಳು ಎಲ್ಲ ಓಡಾಡ್ತಿದ್ದಾರೆ ಇಲ್ಲೇ. ನಮ್ಮ ಆಂಟಿ ಮೂರನೇ ಅವರು. ನಮ್ಮಮ್ಮ ಇಲ್ಲಿ ನನ್ನ ಮಗಳು ಮತ್ತು ನಮ್ಮ ಅಣ್ಣನ ಮಗಳು. ನನ್ನ ಏನು ತಮಾಷೆ ಅಂದರೆ ನನ್ನ ಮಗಳು ಸೊಂಟದ ಡಬ್ಬನ ಹಾಕೋಬಿಟ್ಟಿದ್ದಾಳೆ, ಅದು ಸೊಂಟದಲ್ಲಿ ನಿಲ್ತಾ ಇಲ್ಲ, ಕೆಳಗಡೆ ಹೋಗ್ತಾ ಇದೆ, ಅವಳು ಬಿಡ್ತಿಲ್ಲ. ಇಲ್ಲಿ ನೋಡಿ ನಮ್ಮ ರೇಖಕ್ಕ ಫುಲ್ ರೆಡಿಯಾಗಿ ಮಿಂಚುತ್ತಿದ್ದಾಳೆ. ನಮ್ಮ ಆಂಟಿ ಪಾರಂಟಿ ಅಂತ ಇವ್ರು ನಮ್ಮಮ್ಮನ ಲಾಸ್ಟ್ನೇ ತಂಗಿ, ಅಲ್ಲಿ ಗ್ರೀನ್ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದಾರಲ್ಲ ಅವರು, ಮತ್ತು ಅವರ ತಂಗಿ, ಅವ್ರ ಮೈದನ ಹೆಂಡತಿ ಎಲ್ಲ ಇದ್ದಾರೆ ಇಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ಇಲ್ಲಿ ಕೈ ನೀರು ಬಿಡ್ತಾ ಇದ್ದಾರೆ.
ಬಾ, ಯಾರು ಬೇರೆ ಅಲ್ಲ, ರೀ.
ಚೆನ್ನಾಗಿತ್ತು ಮದುವೆ ಅಂತೂ ಸೂಪರಾಗಿತ್ತು. ಸೂಪರಾಗಿ ಡೆಕೋರೇಷನಿಂದ ಹಿಡಿದು ಎಲ್ಲ ಚೌಟ್ರಿ ಕೂಡ ಎಲ್ಲ ತುಂಬ ಚೆನ್ನಾಗಿತ್ತು.
ಬಂಗಾರಿ, ನೀನ್ ಬಂದಿದ್ಯಲ್ಲ.
ಮದುವೆ ಮಾತ್ರ ಸೂಪರಾಗಿತ್ತು. ನಾವು ಕೂಡ ಈಗ ಕೈ ನೀರು ಕೈ ನೀರು ಬಿಡೋದಕ್ಕೆ ಬಂದಿದ್ದೀವಿ ನೋಡಿ. ನಾನು, ನಮ್ಮ ಮನೆಯವರು, ನನ್ನ ಮಗ, ನನ್ನ ಮಗಳು, ನಮ್ಮ ಅಣ್ಣನ ಮಗಳು ಮತ್ತು ಪ್ರಜ್ವಲ್, ನಮ್ಮ ಇಷ್ಟು ಜನ ಕೂಡ ಬಂದಿದ್ದೀವಿ, ಕೈ ನೀರು ಬಿಡ್ತಾ ಇದ್ದೀವಿ. ನನ್ನ ಮಗಳು ಕನ್ನಡಕ ಬಿಡ್ತಾ ಇಲ್ಲ, ಅದನ್ನು ಯಾವಾಗಿಂದನೂ ಅದು ನೈಟ್ ಕೂಡ ಕನ್ನಡಕ ಬಿಡ್ತಿರ್ಲಿಲ್ಲ, ಹಂಗೆ ಇಟ್ಕೊಂಡು ಕೂತಿತ್ತದು. ನೋಡಿ ಕೈ ನೀರು ಬಿಡ್ತಾ ಇದ್ದೀವಿ. ನಮ್ಮ ಅಣ್ಣನ ಮಗಳು ಆದ್ಯ ಅಂತ. ನಮ್ಮ ಪ್ರಜ್ವಲ್ ಗೊತ್ತಲ್ವ ನಿಮಗೆ. ಅಮ್ಮ ಮತ್ತು ಅಕ್ಕರೆಲ್ಲ ಒಂದು ಟ್ರಿಪ್ ಕೈ ನೀರು ಬಿಟ್ಟಿದ್ದರು, ಅವ್ರ ಜೊತೆ ಒಂದು ಸರ್ತಿ ಬಿಟ್ಟಿದ್ದೆ ನಾನು. ಮತ್ತು ಈಗ ನಮ್ಮ ಮನೆಯವ್ರ ಜೊತೆ ಇನ್ನೊಂದು ಸರ್ತಿ ಕೈ ನೀರು ಬಿಡ್ತಾ ಇದ್ದೀನಿ. ಎಲ್ಲರೂ ಕೂಡ ಇವಾಗ ಇವಾಗ ಬರ್ತಾ ಇದ್ದಾರೆ ನೋಡಿ. ಎಷ್ಟೊಂದು ಜನ, ತುಂಬ ರಶ್ ಇತ್ತು, ತುಂಬ ಜನ ತುಂಬ ಜನ ಇದು ಮಾಡ್ತೀವಿ ಇವಾಗ. ಮತ್ತು ಈಗ ಪ್ರೀತಿ ಮತ್ತು ಪ್ರೀತಿ ಗಂಡ ಇಬ್ಬರು ಕೂಡ ಕೈ ನೀರು ಬಿಡೋಕ್ಕೆ ಕಾಯ್ತಾ ಇದ್ದಾರೆ, ಅವರು ಕೂಡ ಕೈ ನೀರು ಬಿಡ್ತಾರೆ. ಇಲ್ಲಿ ನಮ್ಮ ಅತ್ತಿಗೆ ಮತ್ತು ವೀಣಾ ಮತ್ತು ದಿವ್ಯಾ ಅಂತ ಎಲ್ಲರೂ. ಇವಾಗ ಇವರು ಕೂಡ ನಮಗೆ ಅತ್ತೆ ಮಾವ ಆಗಬೇಕು, ಇವರು ಕೈ ನೀರು ಬಿಟ್ಟರು. ಈಗ ಪ್ರೀತಿ ಮತ್ತು ಪ್ರೀತಿ ಗಂಡ ಬಂದರು ಕೈ ನೀರು ಬಿಡಲಿಕ್ಕೆ. ನೋಡಿ ಅವ್ರ ಮಗನ ಹೆಸರು ಅಂಜನ್, ನಾವು ಅಂಜನಿ ಪುತ್ರ ಅಂತ ರೇಗಿಸ್ತಾ ಇರ್ತೀವಿ.
ಏನಮ್ಮ ಹೂ ಯಾರು ಮುಡ್ಸಿದ್ದು? ಯಾರು ಮುಡ್ಸಿದ್ದು? ಚಿಕ್ಕಿ ಮುಡ್ಸಿದ್ಲಾ? ಆಯಣ್ಣ, ಹಾಯ್ ಹಾಯ್ ಹಾಯ್.
ಇವರಿಬ್ಬರು ನಮ್ಮ ಅಣ್ಣನ ಮಕ್ಕಳು, ಅವಳಿ ಜವಳಿ ಮಕ್ ಸುಪ್ರಿಯಾ ದಿನೇಶ್ ಅಂತ ಅವಳಿ ಜವಳಿ ಮಕ್ಕಳು ಇವರಿಬ್ಬರು. ಹೆಂಗೆ ಕಿತ್ತಾಡ್ತಾರೆ ಗೊತ್ತಾ, ಭಾರಿ ಸ್ಟ್ರಾಂಗ್ ಇದ್ದಾರೆ ಅಪ್ಪ. ನಮ್ಮ ಅಮ್ಮಂಗೆ ಇವರಿಬ್ಬರನ್ನ ಬಿಡ್ಸೋಕ್ಕೆ ಆಗಲಿಲ್ಲ. ಮತ್ತು ಇಲ್ಲಿ ಹುಡುಗ ಹುಡುಗಿ ಅಶ್ವಿನಿ ನಕ್ಷತ್ರ ತೋರಿಸ್ಕೊಂಡು ಕರ್ಕೊಬಂದರು ನೋಡಿ.
ಅರಿಶಿನ ಕುಂಕುಮ ಹಚ್ಚಿ ಹೂಮಾಲೆಯಾಕಿರಿ.
ಆಯ್ತು, ನೂರು ರೂಪಾಯಿ ಸರಿ ಆಯ್ತು, ನೂರು ರೂಪಾಯಿ ಸರಿ ಆಯ್ತು. ಗಂಡು ಮಗು ಮುನ್ನೂರ ಓ.
ಇಲ್ಲಿ ನಮ್ಮ ಅತ್ತೆ ಮಗನ ಮಗಂದು ಚಿಕ್ಕ ಪಾಪುದು ಫೋಟೋಶೂಟ್ ನಡೀತಾ ಇದೆ. ಇವ್ರ ಹೆಸರು ಕುಮಾರ್ ಅಂತ, ಅವ್ರ ಮಿಸ್ಸಸ್ ಹೆಸರು ಲಾವಣ್ಯ ಅಂತ. ನಮ್ಮ ರುಚಿತಾ ಈ ಪಾಪುದು ಫೋಟೋಶೂಟ್ ಮಾಡ್ತಾ ಇದ್ದಾಳೆ ನೋಡಿ, ಎಷ್ಟು ಚಂದ ನಿಂತ್ಕೊಂಡು ಫೋಟೋಶೂಟ್ ಮಾಡಿಸ್ಕೊತಾ ಇದೆ. ಖುಷಿ ಆಗುತ್ತೆ ಮಕ್ಕಳು ಫೋಟೋಶೂಟ್ ಎಲ್ಲ ಮಾಡಿಸ್ಕೊತಾ ಇದ್ದರೆ ನೋಡೋಕ್ಕೆ, ಎಷ್ಟು ಖುಷಿ ಆಗುತ್ತೆ ಅಲ್ವಾ. ನೋಡಿ ಎಲ್ಲರೂ ತಿಂಡಿ ಎಲ್ಲ ಮುಗಿಸ್ಕೊಂಡು ಬಂದು ಎಲ್ಲರೂ ಇಲ್ಲಿ ಕೂತಿದ್ದಾರೆ. ನಮ್ಮ ಆಂಟಿ ನೀಲಾಂಟಿ ಎಲ್ಲ ಬಂದಿದ್ದಾರೆ, ನಾನೇ ಸಿಕ್ಕಲಿಲ್ಲ. ಇದು ನನ್ನ ಮಗ ವೀಡಿಯೋ ಮಾಡ್ತಾ ಇರೋದು, ಫೋನ್ ಇಸ್ಕೊಂಡ್ಬಿಟ್ಟು ನನ್ನ ಮಗ ವೀಡಿಯೋ ಮಾಡ್ತಾ ಇರೋದು. ನೋಡಿ ನಮ್ಮ ಮಗಳು ಜ್ಯೂಸ್ ಕುಡಿತಾ ಕೂತಿದ್ದಾಳೆ, ನಮ್ಮ ಮನೆಯವ್ರು ಕೂತಿದ್ದಾರೆ ಇಲ್ಲೇ, ಎಲ್ಲರೂ ಕೂತಿದ್ದಾರೆ. ನೋಡಿ ನಾವು ನಾನಿನ್ನೂ ಬಂದಿಲ್ಲ ಇಲ್ಲಿಗೆ. ನಾವು ಡ್ರೆಸ್ ಚೇಂಜ್ ಮಾಡೋಕ್ಕೆ ಅಂತ ಹೋದ್ವಿ, ಟಿಫನ್ ಎಲ್ಲ ಮುಗಿಸ್ಕೊಂಡು ಸ್ಯಾರಿ ಚೇಂಜ್ ಮಾಡ್ಕೊಂಬರೋಣ ಅಂತ ಹೋಗಿದ್ವಿ. ಇದೆಲ್ಲ ನನ್ನ ಮಗ ವೀಡಿಯೋ ಮಾಡಿರೋದು ಇದು. ಇದೆಲ್ಲ ಮುಗಿಸ್ಕೊಂಡು ನೋಡಿ ಗಣ ಗಣೇಶ್ ಎಷ್ಟು ಚಂದ ಕಾಣಿಸ್ತಿದ್ದಾರೆ, ಖುಷಿಯಾಗುತ್ತೆ ದೇವ್. ನೋಡಿ ನಮ್ಮ ನೀಲಾಂಟಿ ಬಂದಿದ್ದಾರೆ, ಪಾಪನ ಕರ್ಕೊಬಂದಿದ್ದಾರೆ, ಚಿರಣ್ ಚಿರಾಗು ಮನು ನಿಂತಿದ್ದಾನೆ. ಬಟ್ ನನಗೆ ಆಂಟಿ ಯಾರೂ ಸಿಕ್ಕಲಿಲ್ಲ, ನನ್ನ ಮಗ ಇದಿಷ್ಟು ವೀಡಿಯೋ ಮಾಡಿದ್ದ, ಹಾಗಾಗಿ ಇದರಲ್ಲಷ್ಟೇ ನಮ್ಮ ಆಂಟಿಯವರು ಇರೋದು. ನನ್ನ ನೇತ್ರ ಸಂತು ಅಂತೂ ನನ್ನ ವೀಡಿಯೋದಲ್ಲಿಲ್ಲ, ಅವರು ಕೂಡ ವೀಡಿಯೋ ಮಾಡೋಕ್ಕಾಗಿಲ್ಲ. ಅವರು ಎರಡು ಮಕ್ಕಳನ್ನ ಇಟ್ಕೊಂಡು ಪಾಪ ಅವಳು ಮ್ಯಾನೇಜ್ ಮಾಡ್ತಾಯಿದ್ಲಲ್ವ, ಅಮ್ಮ ಹೋದರು. ಮತ್ತು ನಾನು ಕೂಡ ಇವಾಗ ಸ್ಯಾರಿ ಎಲ್ಲ ಚೇಂಜ್ ಮಾಡ್ಕೊಂಡು ಬಂದು ಈಗ ಹಂಗೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನಮ್ಮ ಯೋಗಿ ಅಣ್ಣ ಅಂತ ಅವ್ರ ಮಿಸ್ಸಸ್ ಛಾಯಾ, ಅವಳು ಬಂದಿದ್ಲಲ್ವ, ಹಂಗೆ ಮಾತಾಡಿಸ್ಕೊಂಡು ನೋಡಿ ಅವ್ರ ಮಕ್ಕಳಿಬ್ರು ಕುತ್ಕೊಂಡಿದ್ವಿ. ಐಸ್ ಕ್ರೀಮ್ ತಿಂತಾ ಇದ್ದಾರೆ ಮಕ್ಕಳೆಲ್ಲ. ನೋಡಿ ಇಲ್ಲಿ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊತಾ ಇದ್ದೀನಿ ಹಾಗೆಯೇ ಕೂತ್ಕೊಂಡು. ನೋಡಿ ನಮ್ಮ ಅಣ್ಣನ ಮಗ ಮೋದಕ್ ಅಂತ, ಎಷ್ಟು ತುಂಟ ಗೊತ್ತಾ ಇವನು, ಸ್ಮಾರ್ಟ್ ಬಾಯ್ ಬಟ್ ಅಷ್ಟೇ ತುಂಟ. ಬಟ್ ನೋಡಿದ್ರೆ ಹಂಗೆ ಅನ್ಸೋದೇ ಇಲ್ಲ. ನೋಡಿ ಇಲ್ಲಿ ರಿಸೆಪ್ಷನಿಗೆ ನಿಲ್ಲಿಸಿದ್ದಾರೆ ಹುಡುಗ ಹುಡುಗಿನೆಲ್ಲ. ನಾವು ಕೂಡ ಬಂದ್ವಿ ರಿಸೆಪ್ಷನ್ನಿಗೆ. ನೋಡಿ ನಮ್ಮ ಯಶು ಬಂದಿದ್ದಾನೆ, ಬಟ್ ವಿದ್ಯಾ ನಂದು ವೀಡಿಯೋದಲ್ಲಿ ಬಂದಿಲ್ಲ. ಅದೇ ನನ್ನ ಮಗ ವೀಡಿಯೋ ಮಾಡ್ತಾಯಿದ್ನಲ್ಲ, ಹಂಗಾಗಿ ಅವನು ಯಾರ್ಯಾರನ್ನು ಮಾಡಿದ್ದಾನೆ ಅನ್ನೋದೇ ಗೊತ್ತಾಗಿಲ್ಲ ನನಗೂ. ನಾನು ಆಮೇಲೆ ವೀಡಿಯೋ ನೋಡಿದ್ಮೇಲೆ ಗೊತ್ತಾಗಿದ್ದು ವಿದ್ಯಾ ಯಾರೂ ಇಲ್ಲ, ನೇತ್ರ ವಿದ್ಯಾ ಯಾರು ವೀಡಿಯೋದಲ್ಲಿಲ್ಲ. ನೋಡಿ ಇಲ್ಲಿ ನಮ್ಮ ಮಾವನ ಮಗ ಫ್ಯಾಮಿಲಿ ಮತ್ತು ನಮ್ಮ ಫ್ಯಾಮಿಲಿ ಮತ್ತು ನಮ್ಮ ಎರಡನೇ ಅಣ್ಣನ ಮಿಸ್ಸಸ್ಸು ಇವರೇ ವೀಣಾ ಅಂತ, ಇವರು ನಮ್ಮ ಅತ್ತಿಗೆ, ಎರಡನೇ ಅತ್ತಿಗೆ. ನೋಡಿ ಶ್ರುತಿ ಅವ್ರ ಹಸ್ಬೆಂಡ್ ಇವರು, ಹೊಸ ಜೋಡಿ. ನಾವು ಕೂಡ ವೀಡಿಯೋ ತೆಗೆಸ್ಕೊಂಡ್ವಿ ರಿಸೆಪ್ಷನಲ್ಲಿ. ನೋಡಿ ಯಶು, ಚಾರು, ಪ್ರಜ್ವಲ್, ಪ್ರಣವ್ ಮಾತ್ರ ಎಲ್ಲೇ ಫಂಕ್ಷನಿಗೆ ಹೋದ್ರೂ ನಮ್ಮದೊಂದು ಪ್ರಾಬ್ಲಮ್ ಅಂದರೆ ಅವನು ನಮ್ಮನ್ನು ಊಟ ತಿಂಡಿ ಕಾಯೋದೇ ಇಲ್ಲ. ಅವನ ಪಾಡಿಗೆ ಅವನು ಹೋಗ್ತಾನೆ, ಊಟ ಮಾಡ್ಕೊತಾನೆ, ಬರ್ತಾನೆ. ಮತ್ತು ನಮ್ಮ ಮನೆಯವರು ಅವತ್ತು ಅರ್ಜೆಂಟು ಡ್ಯೂಟಿಗೆ ಬೇಗ ಹೋಗಬೇಕು ವಾಪಸ್ಸು ಮಧ್ಯಾಹ್ನದ ಮೇಲೆ ಅಂತ ಅಂದರು. ಅದಕ್ಕೆ ನಾವು ಬೇಗ ಅತ್ಲಾಗಿ ಊಟಕ್ಕೆ ಬಂದು ಕೂತಿದ್ದೀವಿ. ಬಟ್ ಬೇರೆ ಅಮ್ಮ ಎಲ್ಲ ಅವರು ಹೊಟ್ಟೆ ಹಸ್ತಿಲ್ಲ ಆಮೇಲೆ ಊಟ ಮಾಡ್ತೀವಿ ಅಂತ ಅಂದರು. ನಾವು ಮಾತ್ರ ಈಗ ಇವ್ರು ಹೋಗ್ಬೇಕಿತ್ತಲ್ಲ, ಹಂಗಾಗಿ ಅವ್ರ ಜೊತೆ ಬಂದು ಊಟಕ್ಕೆ ಕೂತ್ಕೊಂಡೆ. ನೋಡಿ ಇಲ್ಲಿ ಪಲಾವು, ಬಜ್ಜಿ, ಒಬ್ಬಟ್ಟು ತುಂಬ ಚೆನ್ನಾಗಿತ್ತು ಊಟ. ಗೋಬಿ ಮಂಚೂರಿ ಎಲ್ಲ ತುಂಬ ಚೆನ್ನಾಗಿ ಊಟ ಮಾಡಿಸಿದ್ರು, ತುಂಬಾ ಚೆನ್ನಾಗಿತ್ತು ಊಟ. ತಿಂಡಿ ಎಲ್ಲ ಮಾತ್ರ ಮಸ್ತಿತ್ತು. ನೋಡಿ, ವಿದ್ಯಾ ಮಾತ್ರ ನೇತ ಬರೀ ಫೋಟೋಸ್ ಮಾತ್ರ ನನಗೆ ಸಿಕ್ಕಿದ್ರು, ವೀಡಿಯೋಕ್ಕೆಲ್ಲ ಸಿಕ್ಕಲಿಲ್ಲ. ನಮ್ಮ ಸಂತು ಕೂಡ ಅಷ್ಟೇ, ಚಿರಂಚಿರ ಕೂಡ ಅಷ್ಟೇ, ಫೋಟೋಗೆ ಮಾತ್ರ ಸಿಕ್ಕಿದ್ರು. ಹಾಗಾಗಿ ಅವ್ರದ್ದು ಫೋಟೋಗಳನ್ನ ತಕ್ಕೊಂಡಿದ್ದೀನಿ. ಇದೆಲ್ಲ ಇದು ಕೂಡ ನನ್ನ ತಂಗಿ ಮತ್ತು ನಮ್ಮ ಇವರು ಲಾವಣ್ಯ ಎಲ್ಲರೂ ಕೂಡ ಫೋಟೋ ತೆಗೆಸ್ಕೊಂಡ್ವಿ. ಮ ಊಟ ಎಲ್ಲ ಆಗಿದ್ಮೇಲೆ ನಾವು ಎಲ್ಲ ಮುಗಿಸಿ ಹುಡ್ಗ ಹುಡುಗಿ ಊಟ ಎಲ್ಲ ಆದಮೇಲೆ ಹುಡ್ಗನ ಮನೆಗೆ ಕಳಿಸೋ ಟೈಮ್ ಬಂದಾಗ ನಾವು ಹುಡುಗಿ ಕೈಲಿ ಜಾಗರ ಅಂತ ಒಂದು ಬಿಡಿಸ್ತೀವಿ. ಇದು ಏನಂತಂದರೆ ಮದುವೆಗಿಂತ ಮುಂಚೆ ಒಂದು ವಾರಕ್ಕೆ ಮುಂಚೆ ಮನೆಯಲ್ಲಿ ರಾಗಿ ಮತ್ತು ಕಾಳುಗಳಿಂದ ಮೊಳಕೆ ಕಟ್ಟುತ್ತೀವಿ. ಗೊಬ್ಬರಕ್ಕೆ ಹಾಕ್ಬಿಟ್ಟು ಮೊಳಕೆ ಕಟ್ತೀವಿ. ಆ ಮೊಳಕೆ ಇಷ್ಟು ಉದ್ದ ಬರುತ್ತೆ, ಅದು ಎಷ್ಟು ಉದ್ದ ಬರುತ್ತೆ ಅಷ್ಟು ಒಳ್ಳೆಯದು. ಅದನ್ನು ಈ ಥರ ನಾವು ಗಂಗೆ ತರೋ ಟೈಮಲ್ಲಿ ಫುಲ್ಲು ಎಲ್ಲಿ ಚೌಟ್ರಿಯಿಂದ ಗಂಗೆ ತರೋ ಜಾಗದವರ್ಗು ಹುಡ್ಗಿ ತಲೆ ಮೇಲೆ ಒರೆಸ್ಕೊಂಡು ಸ್ವಲ್ಪ ಸ್ವಲ್ಪ ಇನ್ನೇ ಹಿಂಗೆ ಹಾಕಿಸ್ಕೊಂಡು ಬಂದುಬಿಟ್ಟು ಇಲ್ಲಿ ನಾವು ಗಂಗೆ ಪೂಜೆ ಮಾಡಿ ಆ ಹುಡ್ಗಿ ತಲೆ ಮೇಲೆ ಗಂಗೆ ಒರೆಸ್ಕೊಂಡು ಹೋಗೋದು ಒಂದು ಶಾಸ್ತ್ರ ಇದೆ. ಈಗ ಎಲ್ಲರೂ ಅದನ್ನೇ ಮಾಡ್ತಾ ಇದ್ದಾರೆ. ಅಮ್ಮ ಕೂಡ ಅಲ್ಲಿ ಮಾಡ್ತಾ ಇದ್ದಾರೆ, ಅಕ್ಕರು ಅಮ್ಮರೆಲ್ಲ ಮಾಡ್ತಾ ಇದ್ದಾರೆ. ನಾನು ಹಿಂದೆ ನಿಂತ್ಕೊಂಡು ವೀಡಿಯೋ ಮಾಡ್ಕೊತಾ ಇದ್ದೀನಿ. ನಾನು ಆಗಲೇ ಹೇಳ್ದಂಗೆ ವೀಡಿಯೋ ತುಂಬ ಲೆಂತ್ ಇದ್ದಿದ್ದರಿಂದ ಸ್ವಲ್ಪ ನಾನು ಸ್ಪೀಡ್ ಇಟ್ಟಿದ್ದೀನಿ. ಎಲ್ಲರೂ ಏನು ಅಂದ್ಕೊತಿದ್ದೀರಾ ಗೊತ್ತಿಲ್ಲ ನನಗೆ, ಬಟ್ ಆದರೆ ಏನು ಮಾಡೋದು. ತುಂಬ
ಕವಿತಕ್ಕ, ಆಶಕ್ಕ ಎಲ್ಲ ಕೂಡ ವಿಡಿಯೋನಲ್ಲಿ ನಿಂತಿದ್ದಾರೆ.
ಮಕ್ಕಳೆಲ್ಲ ವೀಡಿಯೋ ಮಾಡಿದ್ದರಿಂದ ಕಂಟಿನ್ಯೂ ಮಾಡಿಬಿಟ್ಟಿದ್ದಾರೆ ಹಂಗೇ ವೀಡಿಯೋನ ಫುಲ್ಲು ಲಾಂಗು. ಸೊ ಎಡಿಟ್ ಮಾಡಬೇಕಾದ್ರೂ ತುಂಬಾ ಟೈಮ್ ತೊಗೊಳ್ತು ಮಾತ್ರ. ನೋಡಿ ಇಲ್ಲಿ ಹುಡುಗಿ ಎಲ್ಲ ನಿಂತಿದ್ದಾರೆ. ಇನ್ನೇನು ಗಂಗೆ ಪೂಜೆ ಆಗ್ತಾಯಿದೆ. ಕೆಲವೊಂದು ಶಾಸ್ತ್ರಗಳು ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ನೋಡ್ತಾಯಿದ್ರೇ ಖುಷಿ ಕೊಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಗಂಗಮ್ಮನ ಮಾಡಿದ್ದಾರೆ, ಮಣ್ಣಲ್ಲಿ ಗಂಗಮ್ಮನ ಮಾಡೋದು ಎಲ್ಲರ ಕಡೆಯೂ ಸಾಮಾನ್ಯ ಮಾಡ್ತಾರೆ. ಈ ಒಂದೊಂದು ಕಡೆ ಒಂದೊಂದು ಶಾಸ್ತ್ರ ಇರುತ್ತೆ, ಒಂದೊಂದು ಕಡೆ ಒಂದೊಂದು ಶಾಸ್ತ್ರ ಇರಲ್ಲ. ಆದರೆ ನಮ್ಮ ಸೈಡಂತೂ ಇದು ಇದ್ದೇ ಇರುತ್ತೆ. ಹುಡುಗಿನ ಗಂಡನ ಮನೆ ಕಡೆ ಫಸ್ಟ್ ಕಳ್ಸೋಕ್ಕಿಂತ ಮುಂಚೆ ಇದೊಂದು ಶಾಸ್ತ್ರ. ಜಾಗರಣೆ ಬಿಡಿಸ್ಬಿಟ್ಟು ಗಂಗಮ್ಮನ ತೊಗೊಂಡೋಗ್ಬಿಟ್ಟು ಹುಡುಗಿ ತಲೆ ಮೇಲೆ ಗಂಗಮ್ಮನ ಹೊರಿಸ್ಕೊಂಡು ಹೋಗ್ತೀವಿ. ಆಗ ಕೆಲವರಿಗೆ ದೇವ್ರು ಕೂಡ ಬರುತ್ತೆ, ಗಂಗಮ್ಮನ ಮೇಲೆ ದೇವ್ರು ಬರುತ್ತೆ, ಕೆಲವ್ರಿಗೆ ಬರಲ್ಲ. ನೋಡಿ ಇಲ್ಲಿ ಅಮ್ಮ ಪೂಜೆ ಎಲ್ಲ ಮಾಡ್ತಿದ್ದಾರೆ. ಪೂಜೆ ಎಲ್ಲ ಆದಮೇಲೆ ಎಲ್ಲರೂ ಐದು ಜನ ಅಥವಾ ಒಂಬತ್ತು ಜನ ಯಾರಾದ್ರೂ ಪೂಜೆ ಮಾಡ್ಬೋದು. ಹುಡುಗಿನೂ ಸರಿ. ನಮ್ಮ ಆಂಟಿ ನೋಡಿ ಈ ವಿಡಿಯೋದಲ್ಲಿ ಇದೆ ಸ್ವಲ್ಪ. ಇವಾಗ ನಮ್ಮ ಅತ್ತಿಗೆ, ಅಕ್ಕರು, ಅಮ್ಮ ಎಲ್ಲರೂ ಕೂಡ ಪೂಜೆ ಮಾಡಿದ್ರು. ಪೂಜೆ ನಮ್ಮ ಅತ್ತೆ ಕೂಡ ಪೂಜೆ ಮಾಡಿದ್ರು. ನಮ್ಮ ಅಪ್ಪನ ತಂಗಿ ಅವರು, ನಮ್ಮ ಅತ್ತೆ ಅವರು ಕೂಡ ಎಲ್ಲ ಪೂಜೆ ಮಾಡಿ, ಈ ನಮ್ಮ ನಳಿ ಅಕ್ಕ ಮತ್ತು ಎಲ್ಲರೂ ಪೂಜೆ ಮಾಡಿ ಒಂಬತ್ತು ಜನ ಪೂಜೆ ಮಾಡಿದ್ರು. ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ ಹಿಂದೆ. ಇವಾಗ ನೋಡಿ ಅದು ಪೂಜೆ ಮಾಡಿದ್ರಲ್ಲ.
ವೀಳ್ಯದೆಲೆ ಅಡಿಕೆ ಬಾಳೆಹಣ್ಣ ಮಡ್ಲಿಗೆ ತುಂಬೋದು ಅಂತ ಎಲ್ಲರೂ ಮಡ್ಲಿಗೆ ಕೊಡ್ತಾರೆ. ಆಮೇಲೆ ಗಂಗಮ್ಮನ ನೀರಲ್ಲಿ ಹಂಗೇ ಕೊಚ್ಚಿ ಬಿಡ್ತಾರೆ. ಯಾಕೆಂದರೆ ಗಂಗಮ್ಮನ ಮಾಡಿ ಹಂಗೆ ಬಿಡೋಂಗಿಲ್ಲ, ಹಂಗಾಗಿ ನೀರನ್ನ ಬಿಟ್ಬಿಡ್ತಾರೆ. ಗಂಗಮ್ಮನ ಹರಿಬಿಡ್ತಾರೆ, ಹರಿಯೋಕೆ ಬಿಟ್ಬಿಡ್ತಾರೆ. ನೋಡಿ ಇಲ್ಲಿ ನಮ್ಮ ಹುಡುಗಿ ಇವಾಗ ಗಂಗೆ ಹೊತ್ಕೊಂಬರ್ತಾ ಇದ್ದಾರೆ ನೋಡಿ. ಕೆಲವರಿಗೆ ಅದೇ ಹೇಳ್ದಂಗೆ ದೇವ್ರು ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ಹುಡುಗನಿಗೆ ಪಾದ ಪೂಜೆ ಮಾಡ್ತಾಯಿದ್ದಾರೆ. ಕೆಲವೊಂದು ಶಾಸ್ತ್ರಗಳು ನಾನು ಹೇಳ್ದಂಗೆ ಕೆಲವು ಕಡೆ ಇರಲ್ಲ, ಬಟ್ ಕೆಲವು ಕಡೆ ಇರುತ್ತೆ. ನಮ್ಮ ಕಡೆ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ ಈ ಶಾಸ್ತ್ರಗಳು. ಇದು ಏನಂದರೆ ಹುಡ್ಗನ ಪಾದ ಪೂಜೆ ಎಲ್ಲ ಮಾಡಿಬಿಟ್ಟು ಆ ಹುಡುಗಿ ಹುಡ್ಗನ ಕಾಲನ್ನ ಅರ್ಶಿನ ಕಾ ಇದು ಇಟ್ಟಿರ್ತಾರಲ್ವ ಅಕ್ಷತೆ ಕಾಳು, ಅದಕ್ಕೆ ತಲೆನ ಅವರು ಅರ್ಶಿನ ಕುಂಕುಮ ಮತ್ತು ಅಕ್ಷತೆ ಕಾಳು ಮೇಲೆ ತಲೆನ ಹಣೆ ಅವ್ರ ಕಾಲಿಗೆ ತಾಗೋ ಹಂಗೆ ಅವರು ನಮಸ್ಕಾರ ಮಾಡ್ಕೊತಾರೆ. ಆವಾಗ ಆ ಅಕ್ಷತೆ ಕಾಳು ಮತ್ತು ಅರಿಶಿನ ಕುಂಕುಮ ಹುಡುಗಿ ಹಣೆಗೆ ಎಷ್ಟು ಹತ್ತುತ್ತೆ ಅಷ್ಟು ಒಳ್ಳೆಯದು ಅನ್ನೋದೊಂದು ಶಾಸ್ತ್ರ. ನೋಡಿ ಇಲ್ಲೆಲ್ಲ ಕಾಲೆಲ್ಲ ತೊಳಿತಾ ಇದ್ದಾಳೆ ಶ್ರುತಿ. ಕಾಲೆಲ್ಲ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಮಾಮೂಲಿ ಭೀಮನ ಅಮಾವಾಸ್ಯೆ ಯಾವ ಥರ ಪೂಜೆ ಮಾಡ್ತೀವಿ ಆ ರೀತಿಯೇ ಪೂಜೆ ಮಾಡೋದು. ಪೂಜೆ ಎಲ್ಲ ಆದಮೇಲೆ ಹುಡುಗ ಹುಡುಗಿಗೆ ಆರತಿ ಮಾಡ್ತಾರೆ. ನೋಡಿ ಮಕ್ಕಳು ತಂಗಿರೆಲ್ಲ ಆರತಿ ಮಾಡ್ತಾಯಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ.
ಹೇಳಿರು ಹೇಳಿರು ಅದೇಯ ಇಲ್ಲ.
ಆರತಿ ಎಲ್ಲ ಮುಗೀತು. ಇದೊಂದು ಕ್ಷಣ ಎಲ್ಲರೂ ಕಣ್ಣು ತುಂಬ್ಕೊಳ್ಳೋ ಕಣ್ಣನ್ನು ತುಂಬ್ಕೊಳ್ಳೋ ಅಂಥ ಕ್ಷಣ ಇದು. ಯಾಕಂದರೆ ನಮ್ಮ ಹುಡುಗಿನ ಅವ್ರ ಮನೆಗೆ ನಿಮ್ಮ ಮಗಳು ಅಂದ್ಕೊಂಡು ಸಾಕಿ ಅಂತ ನಾವು ಕಳಿಸೋ ಕ್ಷಣ, ಅವರು ಕೂಡ ಅವ್ರ ಮಗುನ ನಿಮ್ಮ ಮಗ ಅಂದ್ಕೊಂಡು ನೋಡ್ಕೊಳ್ಳಿ ಅನ್ನೋ ಒಂದು ಸುಂದರ ಕ್ಷಣ. ದೊಡ್ಡವರೆಲ್ಲ ಎಷ್ಟು ಚೆನ್ನಾಗಿ ಅದನ್ನು ಮಾಡ್ತಾಯಿದ್ದಾರೆ ಶಾಸ್ತ್ರನ.
ಹಂಗೆ ಹೇಳ್ಬೇಕು.
ಹಂಗೆ ಇಟ್ಕೋಬೇಕು. ಹ್ಞೂ, ಎರಡು ಕೈನೂ ಅವ್ರ ಕೈ.
ವಾರ ನೀನು ಇದ್ರ ಬೇಡ, ಇದ್ರ ಬೇಡ, ನೀನ್ ಯಾಕೆ ಅಳ್ತೀಯ?
ನೀನು ನೀನ್ ಬರಪ್ಪ, ನಮ್ಮಗಲ್ಲ ನಿಮ್ಮಗ ಅಂತ ಕೊಡ್ಬೇಕೀಗ.
ಅದಲ್ಲ, ಈ ತಾಯಿ
ಎರಡು ಕೈ ಹಂಗೆ ಹಿಂಗೆ ಎರಡು ಕೈ.
ನನ್ ಮಗನ್ ಇಲ್ಲಿವರೆಗೂ ಚೆನ್ನಾಗ್ ನೋಡ್ಕೊಂಡಿವಿ, ನಿಮ್ಮ ಮಗನ ಕಳ್ಸಿವಿ, ಚೆನ್ನಾಗ್ ನೋಡ್ಕೋಬೇಕು ನೀವು.
ಇವನ್ ಕೈಯ ಇವನ್ ಕೈಯ ಹಂಗೆ ಹಿಡ್ಕೊ ಕೊಡೋರು ನಮ್ಮಗಲ್ಲ ನಿಮ್ಮಗ ಅಂತ.
ನಮ್ಮಗಲ್ಲ ನಿಮ್ಮಗ.
ನಮ್ಮಗಲ್ಲ ನಿಮ್ಮಗ, ಏನೇ ತಪ್ಪಾದ್ರೂ ಕ್ಷಮಿಸಿ ಹೋಗಿ
ಕ್ಷಮಿಸ್ಕೋಬೇಕು ಮತ್ತೆ. ಚೆನ್ನಾಗಿ ನೋಡ್ಕೊಂಡ್ರೆ ಆಯ್ತು.
ಅಂತ ಕಳ್ಸ್ಕೊಡು ಅವ್ರ ಮನೆಗೆ.
ಹೋಗಿ ಕರ್ಕೊಂಡು
ಈಗ ನಾನು ಇದನ್ನ ಕರ್ಕೊಂಡೋಗ್ತೀನಿ, ನೀನ್ ಹಂಗ್ ಹೋಗು.
ನಮ್ಮ ಹುಡುಗಿನ ಹುಡುಗನ ಮನೆಗೆ ಕಳಿಸಿ ನಾವು ಕೂಡ ಇವಾಗ ಹೊರಡೋ ಟೈಮ್ ಬಂತು. ನಾವು ನಮ್ಮನೆಯವರು ಮಧ್ಯಾಹ್ನನೇ ಹೋಗಿದ್ರಿಂದ ನಾವು ಬಸ್ಸಲ್ಲೇ ಬಂದ್ವಿ. ಬಸ್ಸಲ್ಲಿ ಬಂತ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದಿದ್ದೀವಿ ನೋಡಿ. ಹುಡುಗರೆಲ್ಲ ಡ್ಯಾನ್ಸ್ ಮಾಡಿಕೊಂಡು ಬಸ್ಸಲ್ಲಿ ತುಂಬ ಚೆನ್ನಾಗಿತ್ತು. ನೋಡಿ ನೀವೇನೇ ಎಷ್ಟು ಚೆನ್ನಾಗಿ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಬಂದಿದ್ದೀವಿ ಅಂತ. ಮದುವೆ ಹುಡುಗಿ ಕಳಿಸಿ ಬೇಜಾರದಲ್ಲಿದ್ದು, ಬಟ್ ಆದರೆ ನಮ್ಮ ಹುಡುಗರು ಡ್ಯಾನ್ಸ್ ಎಲ್ಲ ನೋಡಿಬಿಟ್ಟು ನಾವು ಸ್ವಲ್ಪ ಸಮಾಧಾನ ಆಯಿತು, ಮನಸ್ಸಿಗೆ ಖುಷಿನೂ ಆಯಿತು. ನೋಡಿ ನಮ್ಮ ಹುಡುಗರೆಲ್ಲ ನಮ್ಮ ಮಾವನ ಮಕ್ಕಳು, ನಮ್ಮ ಅಕ್ಕರು, ತಂಗೀರು ಎಲ್ಲರೂ ಕೂಡ ಡ್ಯಾನ್ಸ್ ಮಾಡಿದ್ದು. ನಾನು ಕೂಡ ಡ್ಯಾನ್ಸ್ ಮಾಡಿದ್ದೀನಿ. ನನಗೆ ಬರೋಲ್ಲ, ಬಟ್ ಡ್ಯಾನ್ಸ್ ಮಾಡಿದ್ದೀನಿ. ಆದರೆ ವೀಡಿಯೋ ಮಾಡ್ತಿದ್ದಿದ್ದರಿಂದ ನಂದು ಇಲ್ಲಿ ವೀಡಿಯೋ ಡ್ಯಾನ್ಸಿನ ಬಂದಿಲ್ಲ. ಬಟ್ ಎಲ್ಲರೂ ನಮ್ಮ ತುಂಬ ಚೆನ್ನಾಗಿ ಬಸ್ಸಲ್ಲಿ ಬಂದಿದ್ದು ಖುಷಿನೇ ಖುಷಿ. ಹೋಗ್ತಾ ನಾನು, ನಮ್ಮ ಮನೆಯವರು, ನಮ್ಮಮ್ಮ, ನನ್ನ ಮಕ್ಕಳು ಮಾತ್ರ ಕಾರಲ್ಲಿ ಹೋಗಿದ್ವಿ, ಅಂಥ ಖುಷಿ ಏನಿಲ್ಲ. ಬಟ್ ಬರ್ತಾ ನಾವೆಲ್ಲರೂ ಕಾರಲ್ಲಿ ಬಂದ್ವಲ್ಲ, ಬ ಸಾರಿ ಕಾರಲ್ಲ ಬಸ್ಸಲ್ಲಿ ಬಂದ್ವಲ್ಲ, ತುಂಬಾ ಖುಷಿ ಕೊಡ್ತು. ಅಂದರೆ ನಮ್ಮನೆಯವರು ನನ್ನ ಮಕ್ಳನ್ನ ಕರ್ಕೊಂಡೋಗಿದ್ರು, ಚಾರು ಒಬ್ಬಳು ನನ್ನ ಜೊತೆ ಇದ್ಲು, ಅವರಿಬ್ಬರು ಮಕ್ಕಳನ್ನು ಕರ್ಕೊಂಡೋಗಿದ್ರು. ನಮ್ಮ ಮನೆಯವರು ಡ್ಯಾನ್ಸ್ ಮಾಡ್ತಾಯಿದ್ರು, ಡ್ಯಾನ್ಸ್ ಮಾಡ್ತಾಯಿದ್ರು, ಸೂಪರಾಗಿತ್ತು. ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಟೂ ಅವರ್ ಜರ್ನಿ ನಿಜ ಎಷ್ಟು ಬೇಗ ಕಳೆದೋಯ್ತು ಅಂದರೆ, ಎಷ್ಟು ಬೇಗ ಮನೆ ಬಂತ ಊರಿಗೆ ಬಂತ ಅನ್ನೋವಷ್ಟು ಇದಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಫುಲ್ ವಿಡಿಯೋ ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. Thank you so much friends, bye.